ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ಮುನಿರತ್ನ ಈ ಒಂದು ರಾಜರಾಜೇಶ್ವರಿ ನಗರದ ಏನು ಶಾಸಕ ಇದ್ದಾರೆ, ಇವರನ್ನು ಅರೆಸ್ಟ್ ಮಾಡಲಾಗಿದೆ. ಇವರನ್ನು ಅರೆಸ್ಟ್ ಮಾಡಿರುವಂಥದ್ದು ಯಾಕೆ ಅನ್ನೋದು ಬಹಳಷ್ಟು ಜನ ಆ ಆಡಿಯೋವನ್ನು ಕೇಳಿದ್ದೀರಿ. ಆದರೆ ಅದನ್ನು ಸಿಂಪಲ್ಲಾಗಿ ಒಂದು ವಿಷಯವನ್ನು ಹೇಳ್ತೇನೆ ಅದರ ಬಗ್ಗೆ. ಅದಾದ ನಂತರ ಕೊನೆಯಲ್ಲಿ ಒಂದು ವಿಡಿಯೋವನ್ನು ಹಾಕುತ್ತೇನೆ, ಸರಿಸುಮಾರು 5.5 ನಿಮಿಷದ ವಿಡಿಯೋ. ಮುನಿರತ್ನ ಮನೆಯಲ್ಲಿ ಯಾವ ರೀತಿಯಾದಂತಹ ಒಂದು ಡೀಲಿಂಗ್ ನಡೀತಿತ್ತು, ದುಡ್ಡಿನ ವ್ಯವಹಾರಗಳು ಹೇಗೆ, ಕಾಂಟ್ರಾಕ್ಟರ್ನ ಟಾರ್ಚರ್ ಕೊಡ್ತಿದ್ರು, ಹೇಗೆ ಅವರ ಹತ್ರ ವಸೂಲಿಯನ್ನು ಮಾಡ್ತಿದ್ರು ಅಂತಕ್ಕಂತಹ ವಿಡಿಯೋವನ್ನು ಈ ಒಂದು ವಿಡಿಯೋದ ಕೊನೆಯಲ್ಲಿ ನೀವು ನೋಡಿ, ಆಗ ಗೊತ್ತಾಗುತ್ತೆ. ಗೆಳೆಯರೆ, ಈಗಾಗಲೇ ಏನು cheluvaraju ಅಂತಕ್ಕಂತಹ ವ್ಯಕ್ತಿ BBMP ಗುತ್ತಿಗೆದಾರ, ಈ ಒಂದು ಕಸ ವಿಲೇವಾರಿ ಏನು ಕಾಂಟ್ರಾಕ್ಟನ್ನು ತೆಗೆದುಕೊಂಡಿದ್ದರು, ಇವರು ಶಾಸಕ ಮುನಿರತ್ನ ಅವರಿಗೆ ತಿಂಗಳಿಗೆ 1 ಲಕ್ಷ ಕೊಡುವಂತೆ ಹೇಳಿದ್ದರಂತೆ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾಯಿದ್ರು. ಕೊಡೋದಕ್ಕೆ ಹೇಳಿದ್ದಾರಂತೆ ಇಲ್ಲ, ಎಲ್ಲರೂ ಕೊಡ್ತಾರೆ ಅಂತ ಅವರದ್ದೇ ವಿಡಿಯೋದಲ್ಲಿ ಅವರ ಚೇಲಾಗಳೇ ಹೇಳಿದ್ದಾರೆ. ಹಾಗಾಗಿ ಅವರು ಕೊಡಬೇಕಿತ್ತು 3 ವರ್ಷದಿಂದ. 3 ವರ್ಷದ ಹಿಂದೆ ಕಸ ವಿಲೇವಾರಿಗೆ ಏನು ಒಂದು ಗುತ್ತಿಗೆಯನ್ನು ಪಡ್ಕೊಂಡಿದ್ರು, 3 ವರ್ಷದಿಂದ ಅವರು ಹಣವನ್ನು ಬ್ಯಾಲೆನ್ಸ್ ಇಟ್ಟರು. ಅಂದರೆ ಒಟ್ಟು 36 ಲಕ್ಷ, 36 ಲಕ್ಷ ಬೇಡ, 30 ಲಕ್ಷವನ್ನು ಕೊಡುವಂತ ಹೇಳಿದ್ರಂತೆ. ಆದರೆ ಈ ಒಂದು cheluvaraju ಮೊದಲೇ 20 ಲಕ್ಷವನ್ನು ಕೊಟ್ಟಿದ್ದರು. ಸರ್ಕಾರದ ಕಡೆಯಿಂದ ಒಂದು ಆಟೋಗಳನ್ನು, ಅದಕ್ಕೆ ಕಸ ವಿಲೇವಾರಿ ಆಟೋಗಳು ಬರುತ್ತಲ್ಲ, ಅದನ್ನು ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು, ಆದರೆ ಅದು ಕೂಡ ಸಿಕ್ಕಿಲ್ಲ. ಕೊನೆಗೆ ಈ ತಿಂಗಳಿಗೆ ಕೊಡಬೇಕಾಗಿರೋ ದುಡ್ಡನ್ನು ಕೂಡ ಕೊಡುವಂತ ಹೇಳಿಬಿಟ್ಟು ಬಲವಂತವನ್ನು ಮಾಡಿದರು. ಹಾಗಾಗಿ ಅಲ್ಲಿ ಆಫೀಸಿಗೆ ಹೋಗ್ತಾರೆ ಅದರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿಬಿಟ್ಟು ಮಾತಾಡಲಿಕ್ಕೆ ಹೋದಾಗ ಆದಂತಹ ಘಟನೆ, ಅಲ್ಲಿ ಏನು ವೇಲು ನಾಯಕ್ ಅಂತ ಹೇಳಿಬಿಟ್ಟು ಮುನಿರತ್ನ ಜೊತೆಗೇನೆ ಇದ್ದಂತಹವರು ಮೊದಲು ಮುನಿರತ್ನ ಕಾಂಗ್ರೆಸ್ಸನ್ನು ಬಿಟ್ಟು BJPಗೆ ಬಂದ ನಂತರ ಅವರು ಕಾಂಗ್ರೆಸ್ನಲ್ಲೇ ಉಳಿದುಕೊಂಡರು. ಅವರ ಜೊತೆಗೆ ಈ ಒಂದು ಏನು cheluvaraju ಇದ್ದರು, ಇವರು ಸ್ವಲ್ಪ ಆಪ್ತರು. ಆ ವೇಲು ನಾಯಕ್ ಮೊದಲು ಕಾರ್ಪೊರೇಟ್ ಆಗಿದ್ದಂತಹವರು, ಅವರ ಜೊತೆ ಸೇರಿಕೊಂಡು ನೀನು ನಾಟಕವನ್ನು ಮಾಡಿಕೊಂಡು ನನಗೆ ಹಣವನ್ನು ಕೊಡ್ತಾ ಇಲ್ಲ, ತಿಂಗಳು ತಿಂಗಳು ಏನು 1 ಲಕ್ಷ ಕೊಡಬೇಕು ಅದನ್ನು ಕೊಟ್ಟಿಲ್ಲ, 3 ವರ್ಷದಿಂದ ನಿಲ್ಲಿಸಿದ್ದೀಯಾ ಅಂತಕ್ಕಂತಹ ಒಂದು ಮಾತನ್ನು ಆಡ್ತಾರೆ. ಹಾಗೇನೆ ಆ ವೇಲು ನಾಯಕ್ ಏನಿದ್ರು ಅವರು ದಲಿತ ಮುಖಂಡ. ಆ ವ್ಯಕ್ತಿಯನ್ನು ಬಾಯಿಗೆ ಬಂದ ಹಾಗೆ, ಅಂದರೆ ದಲಿತ ಅನ್ನೋದಕ್ಕಿಂತ ಒಂದು ಪದವನ್ನು ಬಳಸಬಾರ್ದು ಅಂತ ಕೋರ್ಟ್ ಏನು ಹೇಳಿದೆ ಅದೇ ಪದವನ್ನು ಮುನಿರತ್ನ ಬಳಸಿ cheluvaraju ಹತ್ರ ಬೈತಾರೆ. ಹಾಗೆ ನೀನು ಒಕ್ಕಲಿಗ ಅಲ್ವೇನೋ, ಆ ಲೈನ್ ಜೊತೆಗೆ ಏನು ನಿನಗೆ ವ್ಯವಹಾರ ಅಂತ ಅಂದರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೀನೇನೋ ಅವನ ಮಾತನ್ನು ಕೇಳಿಕೊಂಡು ನನ್ನನ್ನು ಏನೋ ಮಾಡೋದಕ್ಕೆ ಹೊರಟಿದೆಯಾ, ಹಾಗೆ ಹೀಗೆ ಏನು ಕಿತ್ಕೊಳ್ತೀಯಾ, ನಾನು ಹಂಗೆ ಮಾಡಾಕ್ತೀನಿ ಹೀಗೆ ಮಾಡಾಕ್ತೀನಿ. ಅದರ ಜೊತೆಗೆ ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ಈಗ ಜೈಲಿಗೆ ಹೋಗಿದ್ದಾರಲ್ಲ ರೇಣುಕಾಸ್ವಾಮಿ ಥರ ನೀನು ಕೂಡ ಕೊಲೆ ಆಗ್ತೀಯಾ, ಈಗ ಜೈಲಿಗೆ ಹೋಗಿರೋರೆಲ್ಲ ನನ್ನ ಕಡೆಯವರೇ, ಅದರಲ್ಲೂ ಇವರ ತಂಗಿಯ ಮಗ ಒಬ್ಬ ಇದ್ದಾನೆ ಪ್ರದೋಷ್ ಅಂತಕ್ಕಂತಹ ವ್ಯಕ್ತಿ. ಇದುವರೆಗೆ ರಾಜರಾಜೇಶ್ವರಿ ನಗರದಲ್ಲಿ ಯಾರದ್ದೋ ಒಬ್ಬ ಪ್ರಭಾವಿಯ ತಂಗಿಯ ಮಗ ಅಂತ ಅಂದಾಗ ಎಲ್ಲರಿಗೂ ಬಹಳಷ್ಟು ಜನರಿಗೆ ಡೌಟ್ ಇತ್ತು, ಕೆಲವರಿಗೆ ಗೊತ್ತಿರೋರಿಗೆ ಗೊತ್ತಿತ್ತು, ಅದನ್ನು ಯಾವುದೇ ಮೀಡಿಯಾ ಸರಿಯಾಗಿ ಹೇಳಿರಲಿಲ್ಲ. ಆದರೆ ಆ ವ್ಯಕ್ತಿ ಈ ಏನು Munirathna ಇದ್ದಾರೆ, ಇವರ ತಂಗಿಯ ಮಗ. ಯಾಕೆ ಈ ಒಂದು ವಿಷಯವನ್ನು ಹೇಳ್ತಿದ್ದೇನೆ ಅಂದರೆ, ಈ ವ್ಯಕ್ತಿ ಹೇಳ್ತಿರ್ತಕ್ಕಂಥದ್ದು ಅವರ ಅಂದರೆ ರೇಣುಕಾಸ್ವಾಮಿ ಥರ ನೀನು ಆಗೋಗ್ತೀಯ ಅಂತ ಹೇಳಿರ್ತಾರೆ ಅಂತಕ್ಕಂತಹ ವಿಷಯ ಹೊರಗೆ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಜಾತಿ ನಿಂದನೆ, ಹಾಗೆಯೇ ಲಂಚ, ಈ ಒಂದು ಎಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ನನ್ನ ಹತ್ತಿರ ಕಳಿಸಿಕೊಡು, ನಿನ್ನ ಹೆಂಡತಿಯನ್ನು ನನ್ನ ಹತ್ತಿರ ಕಳಿಸಿಕೊಡು ಅಂತ ಹೇಳಿಬಿಟ್ಟು cheluvaraju ಗೆ ಈ ವ್ಯಕ್ತಿ ಹೇಳಿರ್ತಕ್ಕಂತಹ ಆಡಿಯೋ ವೈರಲ್ ಆಯಿತು. ಈ ವೈರಲ್ ಆದ ನಂತರ ಈಗಾಗಲೇ BJP ಕೂಡ ಇವರ ಮೇಲೆ ಶಿಸ್ತು ಕ್ರಮವನ್ನು ತೆಗೆದುಕೊಂಡಿದೆ. ಹಾಗೆ ನಿನ್ನೆ ಬೆಳಗ್ಗೆಯಿಂದ ಈ Munirathna ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಇವರು ಆಂಧ್ರಗೆ ಓಡಿ ಹೋಗುವ ಪ್ರಯತ್ನವನ್ನು ಮಾಡ್ತಾಯಿದ್ರು. ಕೋಲಾರದ ಮುಳುಬಾಗಿಲಿನ ಬಳಿ ಈತನನ್ನು ಅರೆಸ್ಟ್ ಮಾಡಲಾಗಿದೆ. ಅವರು ಇವರು ಅಂತ ಮರ್ಯಾದೆ ತುಂಬ ಕೊಟ್ಟರು ಕಷ್ಟ ಇವರಿಗೆಲ್ಲ. ಏಕೆಂದರೆ ಇವರಿಗೆ ಓಟನ್ನು ಹಾಕಿ ಶಾಸಕರನ್ನು ಮಾಡಿ ಅವರ ಮನೆಯ ಹೆಣ್ಣು ಮಕ್ಕಳನ್ನೆಲ್ಲ ತಂದು ಇವರ ಪಕ್ಕದಲ್ಲಿ ಮಲಗಿಸ್ಬೇಕು. ಇತ್ತೀಚೆಗೆ ಈ ಸಂಸದರು, ಈ ಶಾಸಕರು, ಹಾಗೆ ಈ MLCಗಳು ಇವರಿಗೆಲ್ಲ ಅದೇ ಹುಚ್ಚಾಗ್ಬಿಟ್ಟಿದೆ. ಓಟನ್ನು ಹಾಕಿದವರು ಇವರಿಗೆ ಹೆಣ್ಣು ಮಕ್ಕಳನ್ನ ಅವ್ರ ಮನೆಯವ್ರನ್ನ ತಗೊಂಡು ಬಂದು ಇವ್ರ ಪಕ್ಕಕ್ಕೆ ಮಲಗಿಸ್ಬೇಕು ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ. ಇನ್ನು ಉಳಿದ ವಿಷಯವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಹಾಗೆಯೇ ಇದು ಸಿಂಪಲ್ಲಾಗಿ ಯಾಕೆ ತಿಳಿಸ್ತೆ ಅಂದರೆ, ಮುಂದೆ ನೀವು ಒಂದು ವಿಡಿಯೋವನ್ನು ನೋಡ್ತೀರಿ, ಆ ವಿಡಿಯೋ ನಿಮಗೆ ಅರ್ಥ ಆಗಲಿ ಅಂತ ತಿಳಿಸ್ತೆ. ಹಾಗೆ ಈ ಒಂದು ವಿಡಿಯೋವನ್ನು ನೋಡಿ ಗೆಳೆಯರೆ, ಧನ್ಯವಾದಗಳು. Thank you very much. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋವನ್ನು ನೋಡಿ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ದಯಮಾಡಿ ಕಮೆಂಟ್ನಲ್ಲಿ ತಿಳಿಸಿ. ಯಾಕೆಂದರೆ ಎಳೆ ಎಳೆಯಾಗಿ ಬಿಚ್ಚಿಡಲಿಕ್ಕೆ ಅಂತ ಒಂದಷ್ಟು ವಿಷಯಗಳು.
ನಮಸ್ತೆ.
ಹಾಂ, ಏನಾಯ್ತು? ಕರೆಂಟ್ ಆಗಿದ್ದಿಲ್ಲಲ್ಲ.
ಮಾತಾಡೋಣ.
ಅಯ್ಯೋ, ನಾನು ನಿಮಗೆ ಕಾಯ್ಕೊಂಡಿದ್ದೀನಿ. ನಾನು ಅಭಿ ಇವತ್ತು ನಾನು ನಿಲ್ಸಲ್ಲ ಅಂತ ಬರೋದಂತ ಎಂಟು ಅಂತ. ನಾನು ಮಾತಾಡ್ದೆ, ನನ್ನ ಜೊತೆಲಿ ಇದ್ದೆ.
ಹಾಂ, ಹೇಳಿದ್ನಲ್ಲ, ಅದಕ್ಕೆ ಪ್ರಕಾಶ್ಗೆ ಹೇಳಿದ್ರು ಸಾಹೇಬ್ರು, AW Prakash.
ಹಾಂ, ಯಾವ ಪ್ರಕಾಶ್? ಏನಂತ?
ಅವ್ರು ಬರೋಳಪ್ಪ ಅರ್ಜೆಂಟ್ ಬರೋಳಪ್ಪ ಅಂತ ಹೇಳಿದ್ರು.
ಹಾಂ,
ಅದಕ್ಕೆ ಮಾತಾಡ್ಸ ಕೊಡ್ತೀನಿ ನಾನು.
ಅದು ಪೂರ್ತಿ ಎಲ್ಲ ನನಗೆ ನೀವು ನಮ್ದು ಅರ್ಥ ಆಯ್ತಲ್ಲ.
ಆಯ್ತು.
ಗಣೇಶ್ ಅಂತ ನನಗೆ ಯಾವ ಮಟ್ಟಕ್ಕೆ ಟೆನ್ಷನ್, ಆ ಮಟ್ಟಕ್ಕೆ ಟೆನ್ಷನ್ ಇದೆ ನನಗೆ.
ಹೌದಾ?
ಹ್ಞೂ, ನೋಡ್ರಿ, ಪ್ರತಿ ವಾರ್ಡುನು 9 ವಾರ್ಡುನು ಒಬ್ಬರು 5,000, ಒಬ್ರು 10,000, ಒಬ್ರು ಪುಣ್ಯಾತ್ಮಂದು 25,000 ಬೇಕು ಅಂದವ್ರೆ.
ಹ್ಞೂ. ಅಯ್ಯೋ. ಹ್ಞೂ ಹ್ಞೂ.
ದುಡ್ಡು ಅಡ್ಜಸ್ಟ್ ಒಂದು 2 ದಿನ
ನೀವಿಲ್ಲ ಇಲ್ಲ, ನೀವು ಇವತ್ತು ಕೊಡ್ತೀನಿ ಅಂದಿದ್ದಕ್ಕೆ ನಾವು ಇದು ಮಾಡಿದ್ದು.
ಹ್ಞೂ
ನೀವು ತಗೊಂಬರ್ತೀನಿ ಅಂತ ಹೇಳೋದು ಅಭಿ.
ಹೌದಾ?
ನಿಮಗೆ ಬೇಕು ನೋಡಿ, ನೀವು ಕರೆಕ್ಟಾಗಿ ನಿಂತಿದ್ದೀರ.
ಒಂದಿನ ಸೋಮವಾರ ಯಾರು ಹೇಳಿಲ್ಲ ಕೊಡ್ತಾರೆ.
ಇಲ್ಲ ಮನ ನಿಮ್ಗೆ ಹೇಳಿ ಒಂದು ವಾರ ಆಯಿತು, ಅರ್ಥ ಮಾಡ್ಕೊಳ್ಳಿ.
ನನಗೆ ಸಾಹೇಬ್ರ ಹತ್ರ ಒಂದು ವಾರ
ನೀವು ಕೇಳ್ರಿ, ನೀವು ಸೋಮವಾರ ಕೊಡ್ರಿ ಕೇಳ್ರಿ.
ಸಾಹೇಬ್ರ ಹತ್ರ ಒಂದು ವಾರ ಕೇಳಿದೆ. ಇಲ್ಲ
ಕೇಳ್ರಿ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಹಬ್ಬ, 4 ದಿನ. 4 ದಿನದಲ್ಲಿ ನಾನು ಏನು ಮಾಡಲಿ, ಎಲ್ಲೆಲ್ಲಿ ತಗೊಳ್ಳಿ? ಆಮೇಲೆ ಅದೇನು ಒಂದೇ ಸಲ ತಗೊಂಡು ಲೋಡ್ ಮಾಡೋಕೆ ಚಿಕ್ಕ ಚಿಕ್ಕದು ಒಂದೊಂದು ಒಂದೊಂದು ತಂದು ಲೋಡ್ ಮಾಡಬೇಕು.
ಸರಿ, ಒಂದೇ ಒಂದು
ಈಗ ಟೀ ಕುಡಿದಲ್ಲಪ್ಪ, ಕೊಡು ಕೊಡು.
ಮಾತಾಡ್ತೀನಿ. ಆಯ್ತು, ತಲುಪಿಸ್ತೀನಿ.
ನೀನು ಆಯ್ತು, ಈಗ ನನಗೆ ಅಟ್ಲೀಸ್ಟ್ ಇವತ್ತು ಒಂದು ಎಷ್ಟು ಹೇಳಿದ್ರು ನನಗೆ
15 ಹೇಳ 15.
15 ಇವತ್ತು ನಾನು ರೈಲಾದ್ರೂ ವ್ಯವಸ್ಥೆ ಮಾಡ್ತಾರೆ, ರೈಲಾದ್ರೂ ವ್ಯವಸ್ಥೆ ಬೇಕಾದ್ರೆ ನಾನೇ ಜೊತೆ
ಹೌದಾ? ಸರಿ ಆಯ್ತು.
ಕೊಡು.
1 ಲಕ್ಷ ನಾನು ಹಾಕೊಂಡ್ಬರ್ತೀನಿ.
1 ಲಕ್ಷ ಏನಕ್ಕೆ? 1 ಲಕ್ಷಕ್ಕೆ ಎಷ್ಟು ಗಣೇಶ ಬರುತ್ತೆ ಗೊತ್ತಾ? 500 ರೂಪಾಯಿ ಒಂದು ಗಣೇಶ ಲೆಕ್ಕ ಹಾಕಿ ಎಷ್ಟು ಗಣೇಶ ಬರುತ್ತೆ?
ಹೌದಾ?
100 ಗಣೇಶ ಬರುತ್ತೆ.
ಸರಿ ಆಯ್ತು, ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ನೋಡೋಣ. ಆಯ್ತು, ನೀನೇ ಬರೀ ಬಿಡ.
ಇರ್ಲಿ, ಒಂದು ನಿಮಿಷ ಇರ್ಲಿ. ನಿಮಗೆ ಇವಾಗ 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 ಗಣೇಶ ಬರ್ತಾ ಇದೆ, ಇವಾಗ ಇಳಿಸ್ತಾ ಇದ್ದೀನಿ.
ಇವತ್ತಾಯ್ತು ಬಣ್ಣ ವ್ಯವಹಾರ. ಹ್ಞೂ
ಒಂದು ನಿಮಿಷ ನೋಡಿ, ಇದು ಯಾರ ಕಳ್ಸೋರು?
ಈಗ 15 ಲಕ್ಷ ಹೇಳೋರು ಸಾಹೇಬ್ರು.
ಒಂದು ನಿಮಿಷ ರೀ, ಈಗ ನೋಡಿ ಮಾಲೂರಿಂದ ಬರ್ತಾ ಇದೆ.
ಹ್ಞೂ
ಅಕ್ಕ ಬೇಕಾ? ನಡೀತೀನಿ ಅಕ್ಕ, ಆಲ್ರೆಡಿ ಬರ್ತಾ ಇದೆ ಅಕ್ಕ ಗಣೇಶ. ಇನ್ನೊಂದು 1 ಅವರಲ್ಲಿ ಇರುತ್ತೆ. ಹಾಂ, ನಾನು ಬರ್ತೀನಿ. ಇದು ಏನದು ಹುಡುಗರು ಇದ್ದಾರೆ ಇಳ್ಸೋದಕ್ಕೆ. ಹಾಂ, ಹುಡುಗರು ನೀವು ಸುಮ್ಮನೆ ಜೊತೆಲಲ್ಲಿ ಇದ್ರೆ ಸಾಕು, ಒಂದು 10 ಒಂದು ಇಳಿಸೋ ಗಂಟ. ನಾನು ಅಷ್ಟು ಬೇಗ ಬರ್ತೀನಿ, ಅಷ್ಟು ಬೇಗ ಬರ್ತೀನಿ. ಹಾಂ ಹಾಂ, ಫೋನ್ ಹಾಕ್ತೀನಿ, ಫೋನ್ ಹಾಕ್ತೀನಿ. ನಿಮ್ಮ ಲೊಕೇಶನ್ ಬಂದು ಫೋನ್ ಹಾಕ್ತೀನಿ ನಾನು.
ಆಯ್ತು.
10 ಲಕ್ಷದ ಇವಾಗ ವೆಯ್ಟಿಂಗಲ್ಲಿ ಇದ್ದೀನಿ ನಾನು.
ಓ ಸರಿ ಆಯ್ತು, ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ತೀನಿ.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಒಂದು ಗಣೇಶ 600 ರೂಪಾಯಿ, ಒಂದು ಗಣೇಶ 350 ರೂಪಾಯಿ, ಒಂದು ಗಣೇಶ 250 ರೂಪಾಯಿ. ಈ ಥರ ರೇಟ್ಗಳು, ವೆರೈಟಿ ವೆರೈಟಿ ರೇಟ್ಗಳು.
ನನಗೆ 10 ರೂಪಾಯಿನೂ ಸಿಗ್ತಾ ಇಲ್ಲ ನೋಡಿ. ನನಗೆ ದಿಢೀರ್ನಂತ ಹಿಂಗೆ ಹೇಳಿದ್ರೆ ಎಲ್ಲಿಂದ ತಂದ್ಕೊಳ್ಳಿ?
ನಾವು ಏನೋ ಒಂದು ಮಾಡ್ಕೋತಾನ ದಯವಿಟ್ಟು ಗಣೇಶ ಹಬ್ಬ ನಾವು ನಿಮ್ಮನ್ನು ನಂಬ್ಕೊಂಡು ನಾವು ಇದು ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಆಯ್ತಣ್ಣ, ಮಾಡ್ತೀನಿ. ಸರಿ ಸರಿ. ಯಾಕೆಂದ್ರೆ ಸಾಹೇಬ್ರ ಬರಲ್ಲ ಅಂದ್ರೆ ಮರ್ಯಾದೆ ಇಲ್ಲ.
ಆಮೇಲೆ ಇನ್ನೊಂದು, ನಾವು ನಿಮ್ಮ ಹತ್ರ ಇದನ್ನು ಬಿಟ್ಟರೆ ಯಾವುದು ನಾವು ಮಾತಾಡ್ಸೋಕ್ಕೂ ಹೋಗಲ್ಲ, ನಿಮ್ಗೆ ಏನು ಮಾಡೋಕ್ಕೂ ಹೋಗಲ್ಲ ಅಲ್ವಾ?
ಅದಕ್ಕೆ ಇಲ್ಲ, ನಾನು ಯಾವತ್ತ ನಿನ್ನ ನಮಸ್ಕಾರನೂ ಹೊಡೆದಿಲ್ಲ.
ನಾವು ಏನಕ್ಕೂ ಕೇಳಲ್ಲ, ನೀವು ಯಾರು ಅಂತಲೂ ನಾವು ಬಂದರೂ ಕೇಳೋಕೆ ಹೋಗಲ್ಲ.
ನಾನು ಯಾವತ್ತ ನೀನು ಮಾತಾಡ್ಸಿದ್ರೆ ನಾನು ನಿನ್ ಕಾಲೇ ಇಟ್ಟಿಲ್ಲ.
ಇಲ್ಲಪ್ಪ.
7:30 ಅವ್ನು ಅದು ನಿಜ ಒಪ್ಕೊಳ್ಳಿ. ಅಲ್ಲಿ ಆರ್ಗ್ಯುಮೆಂಟ್ ಮಾಡ್ತಿದ್ದೆ, ಚರ್ಚೆ ಬೇಡ. ಅಲ್ಲಿ ಹೋದ ತಕ್ಷಣ ಪೂರ ಜಾಗ ಕೊಟ್ಟಿದ್ದೆ.
ಅಂತ ಕೂತ್ಕೊಳ್ಳಿ. ನೆಕ್ಸ್ಟ್. ನಮಸ್ತೆ ಅಣ್ಣ.
ಆ ಮೊಬೈಲ್ನ ಒಳಗಡೆ ಅಂತ.
ವೀರಣ್ಣ ಮಾಲಿನ್ಯ.